ರಾಜರಾಜೇಶ್ವರಿ ನಗರದ ಹತ್ರ ಷಣ್ಮುಖ ಸ್ವಾಮಿ Temple ಇದು.
ಷಣ್ಮುಖ. ಮತ್ತೆ ಯಾವ್ದಾದ್ರು ದೇವಸ್ಥಾನ?
ಒಳಗಡೆ ಪಂಚಮುಖಿ ಗಣಪತಿ ಇದೆ, Spatika linga ಇದೆ.
ಅಲ್ಲೆಲ್ಲ ಕ್ಯಾಮ್ರಾ ಅಲ್ಲೋ ಇಲ್ಲ. ವ್ಯೂಸ್ ಎಲ್ಲ ತುಂಬಾ ಚೆನ್ನಾಗಿದೆ ಇಲ್ಲಿ ಮೇಲಿಂದ. ನನ್ನ ಫ್ರೆಂಡು ಚಂದನ ಇವಳು ದೇವಸ್ಥಾನ ಕರ್ದ ಪೋಸ್ ಕೊಡಕ್ಕೆ ಬಂದಿರ್ತಾಳೆ, ಆಯ್ತಾ?
ಇಂಥವ್ ಮಾಡು.
ಬರೇ ಅಲ್ಲ, ಆ ಕಡೆ ಎಲ್ಲ ತೋರಿಸ್ಕೊಂಡಿನ್ ಬರೋಣ. ಹಾಯ್, ಆಮೇಲೆ ಹೇಳ್ತಿದ್ದೀರು, ಈಗ ಹೇಳ್ಬಾರ್ದು.
ಯಾರಿಗೆ?
ನಿನ್ಗೆ ಕಣೆ.
ಬಾ ಮುಂದೆ ಬಾ ನೀನು.
ಇಲ್ಲೇನಿಲ್ಲ ಅನ್ಸುತ್ತಲ್ಲ, ಕುತ್ಕೋಬೋದು ಇಲ್ಲಿ.
ಹೋಗ ನವೀನ್ ತೋರ್ಸ್ಕೊಂಡ್ ಹೋಗು. ಷಣ್ಮುಖ ಸ್ವಾಮಿ ವಾಹನ ಕಣಮಗೆ.
ನನಗೆ ಗೊತ್ತಿತ್ತು, ನಿನಗೆ ಗೊತ್ತಾ ಇಲ್ಲ ಅಂತ. ಅಯ್ಯೋ, ಮುಗೀತು.
ಆ ದೇವ್ರೆ,
ಸ್ಕ್ರಾಚ್ ಆಯ್ತಾ? ಇದನ್ನ ಇದು ಮೇಲ್ಗಡೆ ಸ್ಕ್ರೀನ್ ಗಾರ್ಡ.
ಮೇಲ್ಗಡೆ ಮೇಲ್ಗಡೆ ಇಷ್ಟು ಹಾಕಿಸ್ಬೇಕು.
ಮತ್ತೆ ಅವನ ಹತ್ರನೇ ಹೋಗ್ತಿದ್ದೀವಲ್ಲ ಬೇಬಿ.
ಅಯ್ಯೋ, ನಿನ್ ಕ್ಯಾಮ್ರಾದಲ್ಲಿ ಎಲ್ಲೂ ಅವನಲ್ವಾ? ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ.
ಷಣ್ಮುಖ ದೇವನ ವಾಹನನ ಇದು ನವಿಲು.
ನವೀನ್ ಹಿಂಗ್ ತಗೊಂತ ನೋಡಿ ವ್ಯೂ
ಚೆನ್ನಾಗಿದೆ ಅಲ್ಲ? ನಾ ಮೆಟ್ರೋಗ್ ಬರುವಾಗ ಅಷ್ಟೇ ನೋಡ್ತಿದ್ದೆ ಕಣೆ, ಇವತ್ತೇ ನೋಡಿರೋದು.
ನೋಡು. ಬರಕ್ ಇವತ್ತು ಯೋಗ ಕೊಡ್ತು.
ನಾನ್ ಕರ್ಕೊಂಡ್ ಬಂದೆ ಬಾ ನಿನ್ನ.
ಬರೀ ಇಂಥವ್ ಮಾಡ್ತೀವಿ ನೋಡು. ದೇವ್ರು ಹೂವ ಕೊಡ್ತಾನೆ ಇಲ್ಲಿಂದಾನೆ.
ಅಲ್ಲಿ ನಮ್ಮ ನಮಗ್ ಕೊಡಲ್ಲ ಬೇಬಿ. ಷಣ್ಮುಖ ಅಂದ್ರೆ ಯಾವ್ದೇ ಅದನ್ನ ಹೇಳು. ಆಗ್ಲೇ ನಿನ್ಗೆ ಗೊತ್ತಿಲ್ಲ ಅಂತಲ್ಲ.
ಒಂದೇ ದೇವ್ರದ್ದು ಐದ್ ಮುಖ. ನೀನ್ ಷಣ್ಮುಖ ಅಂದ್ರೆ ಯಾವ್ದು ಅಂತ ಕೇಳಿದ್ರೆ ಏನ್ ಹೇಳೋದು ನಾನು? ಗಣಪತಿ ಯಾವ್ದು ಏನು ಹೇಳೋದು ನಾನು? ಹಂಗೆ.
ಹಂಗಲ್ಲ ಕಣೆ, ಈಗ ಒಂದ್ರಲ್ಲಿ ಐದ್ ಮುಖ ಇರುತ್ತಲ್ಲ, ಆ ತರನ ಒಂದೇ ದೇವ್ರದ್ದು.
ಈ ಕೆಳಗಡೆ ಪಂಚಮುಖಿ ಅಂತ ಗಣಪತಿ ಅಂತ ಇತ್ತು ಒಂದೇ.
ಅದ್ ಗಣೇಶ ಒಂದದ್ದೇ ಗೊತ್ತಾಯ್ತು.
ಮತ್ತೆ ಹಂಗೇನೆ ಇದನ್ನು ಯಾವ ಇವೆಲ್ಲ ಎಲ್ಲಿಂದ ಬಂದ್ಬಿಡ್ತಾವಪ್ಪ? ನೀನ್ ಲೈವ್ ಮಾಡ್ತಾನೆ ಇದೀಯಾ?
ಅದು ಯೂಟ್ಯೂಬ್ ಲೈವ್ ಬಿಡೋ ಅತ್ಲಾಗೆ. ಏನೋ ದೇವಸ್ಥಾನದ ಬಗ್ಗೆ ನಮ್ಗೆ ಗೊತ್ತಿರ್ಲಿಲ್ಲಪ್ಪ. ನಿನ್ ಕೇಳ್ದೆ ಈ ತರ ಎಲ್ಲ ಆನ್ಸರ್ ಕೊಡ್ತೀನಿ ಅಂತ ನಮ್ಗೇನ್ ಗೊತ್ತು. ಅದು ನಮ್ ಶಿವಲಿಂಗ. ಹುಡುಗರೆಲ್ಲ ಫೋಟೋ ತಕೊಳಕ್ಕೆ ಬಂದಿದ್ದಾರೆ ಕಣೆ.
ಕೆಳಗಡೆ ಡೌನ್ ಇಳಿದ್ಬಿಟ್ಟು ಅಲ್ಲಿ ಹೋಗೋಣ.
ಬಗ್ಗು ಬಗ್ಗು.
ಅಲ್ಲಿ ನೋಡೆ.
ಅಲ್ಲೋದ್ರೆ ಇವು ಚೆನ್ನಾಗಿ ಕಾಣುತ್ತವೆ. ನೋಡ್ಕೊಂಡು ಇಳಿ.
ಅದೇ ಮತ್ತೆ ಇಟ್ಟಿರೋದು ಇಟ್ಕೊಂಡಿರೋದಲ್ಲ, ಇಟ್ಕೊಂಡಿರೋದು ಅದು. ಅವ್ನು ಈಗಲೇ ಕಿವಿಗೆ ಹೂವು ಇಟ್ಟಾನೆ ಅಂದ್ರೆ ಅರ್ಥ ಮಾಡ್ಕೋಬೇಕು ಅವಳು. ಮುಂದೊಂದು ದಿನ ಲಾಲ್ ಬಾಗೆ ಇಡ್ತಾನೆ ಅಂತ.
ಹ್ಮ್ ಹ್ಮ್ ನೀನು ಚೆನ್ನಾಗಿ ಕಾಣುತ್ತೆ ನೋಡಿ, ಮುಂದೆ ಹೋಗು.
ಮುಂದ್ ನೋಡ್ಕೊಂಡು ಇಳಿತೀನಿ, ನಿನ್ ಮೇಲೆ ನಂಬಿಕೆ ಇಲ್ಲ ನಮ್ಗೆ.
ಮುಂಚೆ ಇದನ್ನೆಲ್ಲ ಹಾಕಿರ್ಲಿಲ್ಲ.
ಈಗ ಜನ ಜಾಸ್ತಿ ಅಲ್ಲ, ಬಿಸಿಲು ಅಂತ ಹಾಕಿದಾರೆ. ನಿನ್ನಂತರ ಸ್ವಲ್ಪ ಕಲರ್ ಡಿಮ್ ಆಗ್ಬಿಟ್ರೆ ಏನ್ ಮಾಡೋದು ಹೇಳು? ಕೆಂಪ್ ಕೆಂಪಾಗಿದ್ಯಾ ಅಲ್ಲ, ಕೆಂಪ್ ಕೆಂಪಾಗಿದ್ಯಾ ಆಮೇಲೆ.
ಇರೋದೇ ಸ್ವಲ್ಪ ಕಲರು. ಇದನ್ನ ತೋರ್ಸಿದನ್ನ.
ಹಾ, ತ್ರಿಶೂಲ ಡಮರುಗ. 5 ಮಿನಿಟ್ಸ್ ಸಾಕು ಅನ್ಸುತ್ತೆ.
ಏಯ್.